ಕಾಪಿಸಿಸ್ ಫೋನ್ ಮಾಡಿ on ಕಾಲ್ ಕೊಡು बेबी ಆ ಎಷ್ಟು ಕುರಿಯದ ಅನ್ನುದು ಇಂಪಾರ್ಟೆಂಟ್ ಅಲ್ಲ ಅದರag ಎಷ್ಟು ಟಗರದ ಅನ್ನುದು ಇಂಪಾರ್ಟೆಂಟ್ ಆ ಟಗರ ಹಂಗಾ ಅಕ್ಕ ಮನೇಗ ಮಾಡೋದು ದೇವರ ನಮಕ್ಕೆ ಇಲ್ಲಿ ಕೇಳ ನಾನು ಈಗ ನೀ ಅಂಗಳದಾಗ ಆಡ್ತಿರ್ತಿ ಅಂತ ಅನ್ಕೋ ಈಗ ಯಾರ ನಾಲ್ಕ್ ಮಂದಿ ಹಿರಿಯಾರ್ ಬಂದ್ ನಿನ್ನ ಏನು ಕೇಳ್ತರೆ ನಾ ಕುಂಟಾ பிள்ளை ಆಡ್ತೀನಿ ಏ ನೀ ಕುಂಟಾ பிள்ளை ಆಡೋ ಚಕ್ಕ ಬರ ನನಗೆನೇ ಆ ಈ ನಾಲ್ಕು ಮಂದಿ ಹಿರಿಯಾರ್ ಬಂದು ತಂಗಿ ನಿಮ್ಮ ಅಂತ ಕೇಳ್ತಾರೆ ನಿಮ್ಮ ಅಪ್ಪ ಅಂತ ಕೇತಾರ ನಿಮ್ ಪಪ್ಪ ಯಾರ ಅಲ್ಲೇ ತಿಳ್ಕೊ ಎಷ್ಟು ಇಂಪಾರ್ಟೆಂಟ್ ನಾವ್ ಏನ್ ಇವ ಲಕ್ಷ್ಮಣ ಕಣದ ಅಲ್ಲ ಅವು ಇಲ್ದ ಬಂದೀ ಅಪ್ಪ ಇಲ್ಲ ನೀ ಓಯ್ ಲಕ್ಷ್ಮಿ ಮನಿಗೆ ಗೃಹಲಕ್ಷ್ಮಿ ಲಕ್ಷ್ಮಿ ಅವೇ ಕರೆ ಕಾರ್ಯಕ್ರಮ ಹೋಗ್ಲ ಕಮಿಟಿಯರ್ ನಮ್ ಕೈ ಪೇಮೆಂಟ್ ಕೊಡ್ತಾರ ಅದು ಲಕ್ಷ್ಮೀನ ಇಲ್ಲ ಅನ್ನೋದಿಲ್ಲ ಮಮ್ಮಿ ಅದು ಲಕ್ಷ್ಮೀನ ಇಲ್ಲ ಅನ್ನೋದಿಲ್ಲ ಆ ಲಕ್ಷ್ಮೀಗೊಂದು ಬೆಲೆ ಆ ಬರ್ಬೇಕಾದ್ರೋಟ್ ನಮ್ಮ ಗಾಂಧಿ ತಾತ ಅದ್ ತಡದ ಮಳಿ ಅಪಿ ಹಳೆ ಕಾಲದ ಜನರೇಟರ್ ಚಲೋ ಆತ್ ಅಂದ್ರ ಅದ್ ಬಂದ ಯಾರನ್ನ ಅಂಚಿಲ್ಲ ಅಯ್ಯೋ ಭೂಮಿ ಭೂಮಿ ಇದ್ದಾಗ ನಾವು ವಿದ್ಯಾಸ್ರೀ ನೋಡ ಮಸಬ್

ಕಮ್ ಇಯರ್ ನಿಮ್ಮ ನಿಮ್ಮ ಏ ನಿಮ್ಮ ಏ ಸುಮ್ಕೊಂಡ್ರೆ ನಿಮ್ಮ ನಿಮ್ಮ ಏ ತಡಿ ಯಾವ ಜೋರೆ ಚಪ್ಪಾಳೆ ಬರ್ಲಿ ಒಂದಸಲ ನಮ್ಮ ಲೇಡಿ ಟೈಗರ್ಸ್ ಒಂದಸಲ ಜೋರಾಗಿ ಚಪ್ಪಾಳೆ ಕೊಡಬೇಕು ನಮ್ಮ ಲೇಡಿ ಟೈಗರ್ಸ್ ಏನವ ನಮ್ಮ ಹೆಣ್ಣು ಹುಲಿಗಳು ಏನವ ಹೆಣ್ಣು ಹೆಣ್ಣು ಹುಲಿ ಹುಲಿ ಮತ್ತೆ ಇಲ್ಲಿ ಯಾಕದ ಅವಿ ಇವು ದಾರಿ ತಪ್ಪಂದವು ಇವನ್ನ ಕರೆಕ್ಟ್ ಮಾಡಕ್ ನಾವ್ ಬಂದಿವಿ ನಾವು ದಾರಿ ತಪ್ಪಿದೀವಿ ಅಂದ್ರೆ ನೀವು ಜೀವನ ಮಾಡೋದು ಬಹಳ ವಜ್ಜ ಐತಿ ಅಲಾ ನೀ ಏನನ ಬಿಲ್ಡಪ್ ಕೊಡ್ತೀರಿ ನಾ ಹುಲಿ ಇದೀನಿ ಸಿಂಹ ಆದೀನಿ ನಾ ಇದೀನಿ ಬೆಕ್ಕ ಅದಿನ ನಾವು ಕಾಡ್ನ್ಯಾಗಿದ್ರು ಹುಲಿನ ನಾಡ್ನ್ಯಾಗಿದ್ರು ಹುಲಿನ ಬೋನ್ಯಾಗ ಇದ್ರು ಹುಲಿ ಹುಲಿಗಳನೂ ಇವ ಹನ್ಯಾಗಿದ್ರ ನಾ ಬೇ ಪಾರ ಎಸ್ ಆಫೀಸಸ್ ಮಾಡಿ ಇವ್ ಕಾಲ ಹುಡು ಬೇಬಿ ಆ ಎಷ್ಟು ಕುರಿ ಅದಾವನದ್ ಇಂಪಾರ್ಟೆಂಟ್ ಅಲ್ಲ ಮತ್ತೆ ಅದ್ರಾಗ ಎಷ್ಟ ಟಗರ್ ಅದಾವ ಅನ್ನೋದು ಇಂಪಾರ್ಟೆಂಟ್ ಈಗ ನೀ ಅಂಗಳದಾಗ ಆಡ್ತಿರ್ತಿ ಅಂತ ಅನ್ಕೋ ಈಗ ಯಾರ ನಾಲ್ಕ ಮಂದಿ ಹಿರಿಯಾರ್ ಬಂದು ನಿನ್ ಏನ್ ಪಿಲ್ಲೆ ಆಡ್ತೀನಿ ಕುಂಟಾ ಪಿಲ್ಯಾರ ಆಡೋ ಚೌಕ ಬರ ನನಗೇನ ಈ ನಾಲ್ಕ ಮಂದಿ ಹಿರಿಯಾರ್ ಬಂದು ತಂಗಿ ನಿಮ್ಮ ಅಂತ ಕೇಳ್ತಾರೆ ನಿಮ್ಮ ಅಪ್ಪ ಅಂತ ಕೇಳ್ತಾರ ನಿಮ್ ಪಪ್ಪ ಯಾರಂತ ಕೇಳ್ತಾರ ಅಲ್ಲೇ ತಿಳ್ಕೊ ಎಷ್ಟ್ ಇಂಪಾರ್ಟೆಂಟ್ ನಾವ್ ಏನಿವ ಲಕ್ಷ್ಮಣ ಇಲ್ದ ಬಂದ ನೀ ಬಂದೇನ ಲಕ್ಷ್ಮಿ ಮನಿಗೆ ಲಕ್ಷ್ಮಿ ಅವಿ ಕರೆ ಕಾರ್ಯಕ್ರಮ ಹೋಗ್ ಕಮಿಟಿಯರ್ ನಮ್ ಕೈ ಪೇಮೆಂಟ್ ಕೊಡ್ತಾರ ಅದು ಲಕ್ಷ್ಮೀನ ಇಲ್ಲ ಅನ್ನೋದಿಲ್ಲ ಮಮ್ಮಿ ಅದು ಲಕ್ಷ್ಮೀನ ಇಲ್ಲ ಅನ್ನೋದಿಲ್ಲ ಆ ಲಕ್ಷ್ಮೀಗೊಂದು ಬೆಲೆ ಬರ್ಬೇಕಂದ್ರ ಆ ನೋಟ್ ನಮ್ಮ ಗಾಂಧಿ ತಾತ ವೆದ ಅವಿ ಬಾ ಮನೀಗ್ ಬಾ ಮನೀಗ್ ಬಾ ನೀವ್ ಒಬ್ಬನ ಹೆಂಗ್ ಜೀವನ ಮಾಡ್ತಿ ತೋರ್ಸಲ್ಲ ಇಪ್ಪತ್ತೊಂದ್ ವರ್ಷ ಆತು ಒಬ್ಬನ ಜೀವನ ಮಾಡಕ್ ಈಗ ನೀ ಎರಡು ವರ್ಷ ಆತ ಇಪ್ಪತ್ತೊಂದ್ ವರ್ಷ ಜೀವನ ಮಾಡಿದಾಗ ಇನ್ ಇಪ್ಪತ್ತು ವರ್ಷ ಮಾಡೋದ್ ಎಷ್ಟ್ ದಿನ ಉಂಡ್ತೀಯ ಏ ಯಾವತ್ತಿದ್ರು ಮನಿಗ್ ಬರಬೇಕ ನಾ ಮಾಡಿ ತಿನ್ನಬೇಕ ನೀನ್ ಮಾಡಿ ಹಾಕ್ತಿದ್ದೆ ಹಾಕ್ತಿದ್ಯಾಬ್ಬುಣಿ எவாரி <malti> <mallan> ಇಲ್ಲೇ ಗಾಡಂಬಿ ಬೆಳಿತಾರಿ ಅತ್ತ ಹಾ ಗ್ವಾಡಂಬಿ ಖಜೂರ ರಸಗುಲ್ ತಾಯ್ಪರಿ ಹಾ ಮುಂಚೆ ಬೆಟ್ಟಾಗ ರೋಡಿಗೆ ಇರುತ್ತಲ್ಲಿ ತೊಗರಿ ಬೆಳಿತಾರ ಹಾ ತೊಗರಿ ತೊಗರಿ ಯಾರನ್ ತಗೋರಿ ಏನ್ ಹಾಗ ತೊಗರಿ ತೊಗೋರಿ ಅಂದ್ರೆ ಮಾತೀ ಅವ್ರಿಗೆ ಸಾಲದಲ್ಲ ಏನಿ ಏಯ್ ಸುಮರ್ ಕಾಕಾ ಏ ಮಾವ ಏ ಅವಿ ಆ ಕಾಕ ಯಾಕೆ ಬೆನ್ನತ್ತಿ ಪಾಪ ಅದ ನಿನ್ನ ಒಳ್ಳೇದ ಕೇಳುದು ಏನು ಅದ ತಾಡದ ಮಳಿ ಅಪ್ಪಿ ಹಳೆ ಕಾಲ ಜನರೇಟರ್ ಚಲೋ ಆತ ಅಂದ್ರ ಅದ ಬಂದ್ ಆಗುದು ಯಾರನ್ನ ಅಂಜಿಲ್ಲ ಭೂಮಿ ಭೂಮಿ ತಾಯಿ ಇದ್ದಾಗ ನಾವು ವಿದ್ಯಾಶ್ರೀ

ಬರೇ ತಂದೆ ಅಷ್ಟ ಅನ್ನಲ್ಲ ತಾಯಿ ಯಾಕಂತ ನಾನ ತಂದೆ ತಾಯಿಗೆ ಮಗನಾಗಿರ್ತೀನಿ ನನ್ನ ನಿನ್ನ ತಾಯಿ ಮೊದಲು ಬರು ತಂದಿನ ಅವ್ ಯಾರು ಅನ್ನೋದು ಇಂಪಾರ್ಟೆಂಟ್ ಅಲ್ಲ ಏನೋದು ಇಂಪಾರ್ಟೆಂಟ್ ಹೇಳ ಮಮ್ಮಿ ಇಲ್ದ ನಮ್ಮನ್ ಹೆಂಗ್ ತಗದಿ ಜಾಕ್ಸ್ ಎಲ್ಲ ಬೇಕರಿಯಾಗ ಬೊಣ್ಣ ಮಾಡ್ತಾರಲ್ಲ ಹಂಗ ಮಾಡ್ಯಾನ ಗೂಟ ಗೋಡಾಗಿತ್ರಿ ಅಲ್ಲಿ ಹೋಗಿ ಕುದ್ರ ಆದ್ರೆ ನೀ ಬ್ಯಾಂಕ್ ಹೋಗಿ ಎಚ್ ಎಂ ಯಾಕ ಎಚ್ ಎಂ

ಓಕೆ ಥ್ಯಾಂಕ್ ಯು ಧನ್ಯವಾದಗಳಂತ ಹೇಳಿದ ಈಗ ಮತ್ತೆ ನೃತ್ಯ ಕಾರ್ಯರನ್ನ ವೇದಿಕೆಗೆ ಬರ್ಮಾಡಿಕೊಳ್ಳೋಣ ಈ ಹಾಡ್ ಆಗಿಂದ ಸಾಕು ಅವಿ ಸೋಮು ಹಂದಿಗ್ನೂರ್ ಗೌಡ್ರು ಅವರು ನೂರ್ ರೂಪಾಯಿ ಕೊಟ್ಟಿದ್ದಾರೆ ಥ್ಯಾಂಕ್ ಯು ಸೋ ಮಚ್ ಸರ್ ಥ್ಯಾಂಕ್ ಯು ಸೋಮು ಸೋಮು ಮಾಮಾರು ಹಂದಿನೂರು ಅಲ್ಲ ಫಸ್ಟ್ನೇಕ ಅವ್ರವ್ ಕೈ ಆಡಿಸಿದ್ಲು ಕೂದು ಬಂದ್ಲವ್ ನಾವ್ ಬಂದ್ ಕೈ ಆಡಿಸಿದ್ಮೇಲೆ ಇರೋ ಕೂದ್ಲೆಲ್ಲ ನೋಡು ಗಂಡ್ ಮಕ್ಳಿಗೆ ಎಷ್ಟು ವೆರೈಟೀಸ್ ಅವಿ ಹೌದಕ್ಕ ಅವ್ರು ಇಪ್ಪತ್ತು ವರ್ಷ ಆಗುತ್ತಾನ ಅವ್ರ ಅವು ಕೈ ಆಡಿಸಿದ್ ತಾಳ ಕೂದಲು ಬರ್ತಾವೆ ಹೌದಕ್ಕೆ ನಾವು ಮದ್ವೆಯಾಗಿ ಬಂದ ಮೇಲೆ ನಾವು ಕೈ ಆಡಿಸಿದ್ಮೇಲೆ ನೋಡಲ್ಲ ಹಂಗಕ್ಕೆ ಸಪಾಟು ಹಾಂ ಎಂಗೇಜ್ ಬಂದಿ ಕೈ ಆಡಿಸ್ಬಂದಿ ಈಗ ಅಂದ್ರೆ ನಾವು ಬಂದಾಗ ಜಾಸ್ತಿ ಕೆಲಸ ಹೆಚ್ಚಾಗುತ್ತೆ ಅವರಿಗೆ ಅದಕ್ಕೆ ಚಿಂತೆ ಭಾಳ ಮಾಡ್ತಾರೆ ಹ್ಞೂ ಹೌದು ಹೌದು ನಮಗೆ ಅವ್ನು ಇದೊಂದು ತುಂಬಿದು ಬೇರಲ್ಲ ಇದು ಖಾಲಿ ಬೇರಲ್ಲ